ನಮಸ್ಕಾರ ಅರವಿಂದ್ ಕೃಷ್ಣಮೂರ್ತಿಯವರೇ, ಇವರು ಬ್ಯಾಂಗ್ಳೂರಿನಿಂದ ಬಂದಿದ್ದಾರೆ.
ನಮಸ್ಕಾರ.
ನಮ್ಮ ಮೊಕ್ತೇಸರರಾದಂತಹ ಬ್ರಹ್ಮಕಲಶೋತ್ಸವ ಸಮಿತಿ ಅಧ್ಯಕ್ಷರಾದಂಥ ಶ್ಯಾಮ್ ಭಟ್ಟ ಅವರ ಅಳಿಯ ಇವರು. ಇವರು ಈ ಬ್ರಹ್ಮಕಲಶೋತ್ಸವ ಸಂದರ್ಭದಲ್ಲಿ ದೇವಸ್ಥಾನದ ಒಳಾಂಗಣದಲ್ಲಿ ಅದ್ಭುತವಾದಂತಹ ಒಂದು ಹೂ ಮಾಲೆಗಳ ವಿನ್ಯಾಸ ಅದು ಮಾಡಿದ್ದಾರೆ. ಸುಮಾರು 1,25,000ಕ್ಕಿಂತಲೂ ಮಿಕ್ಕಿ ಒಂದು ಬೆಲೆ ಬಾಳುವಂತಹ ಹೂಹಾರಗಳನ್ನು ಇಲ್ಲಿ ಜೋಡಿಸಿದ್ದಾರೆ, ಆ ವಿನ್ಯಾಸ ಮಾಡಿದ್ದಾರೆ. ಬಗೆ ಬಗೆಯ ಹೂಗಳನ್ನು ತಂದಿದ್ದಾರೆ, ಬಗೆ ಬಗೆಯ ಮಾಲೆಗಳನ್ನು ಜೋಡಿಸಿದ್ದಾರೆ. ಇದಕ್ಕೆಲ್ಲ ಒಂದು ರೀತಿಯ ಒಂದು ವಿವರಣೆಗಳನ್ನು ನಾವು ಬಯಸ್ತೇವೆ. ಯಾಕೆಂದರೆ ನಮ್ಮೂರಿನಲ್ಲಿ ಈ ಥರದ ಹೂಗಳನ್ನು, ಈ ಥರದ ಹೂ ಮಾಲೆಗಳನ್ನು ನಾವು ಇಲ್ಲಿ ಕಂಡಿಲ್ಲ, ಒಂದು ಹಬ್ಬದಲ್ಲಿ ಕಂಡಿಲ್ಲ. ಇಲ್ಲಿ ವಿಶೇಷವಾಗಿ ಅವರು ಮಾಡಿದ್ದಾರೆ, ಅವರ ಸೇವೆ ಅಂತ ಮಾಡಿದ್ದಾರೆ, ಭಕ್ತಿಪೂರ್ವಕವಾಗಿ ಮಾಡಿದ್ದಾರೆ. ಆ ಸದಾಶಿವನಿಗೆ ಎಲ್ಲವನ್ನು ಸಮರ್ಪಣೆ ಮಾಡಿದ ಶಿವಾರ್ಪಣಮಿನ ಓರ್ವ ಬಲವಾದ ಒಬ್ಬರು ಸದಸ್ಯ ಅಂತ ಅವನು ಹೇಳ್ಬೋದು. ಸ್ವಾಮಿ, ಇದು ಹೇಗೆ ಈ ಹೂವುಗಳ ವಿವರಣೆಯನ್ನು ಸ್ವಲ್ಪ ನಮಗೆ ಕೊಡಿ, ನಮ್ಮ ಜನರಿಗೆ.
ನಮಸ್ಕಾರ. ನನಗೆ ಅದೇ ಮನೆಯಿಂದ ಏನು ಹೇಳ್ತಾ ಇದ್ದೆ ಅಂದರೆ, food and flowers, all of this is particularly related to climate. ನಮ್ಮ ಬೆಂಗಳೂರು ಸುತ್ತಲೂ close proximity to Andhra Pradesh and Tamil Nadu, Bangalore outskirt, Andhra border, Tamil Nadu border, ಇಲ್ಲಿ ತುಂಬ ತೋಟ ಇದೆ. Weather is much cooler. ಅಲ್ಲಿ ಈ ಹೂವು ಈಸಿಯಾಗಿ ಬೆಳೆಯುತ್ತೆ. ತುಂಬ labour intensive process, perishable goods ಬೇರೆ ಅಲ್ವಾ? So time is very very important. ಬೆಂಗಳೂರಲ್ಲಿ KR market ಅಂತಿದೆ, ಕೃಷ್ಣರಾಜೇಂದ್ರ ಮಾರ್ಕೆಟ್, ಕೃಷ್ಣರಾಜೇಂದ್ರ ಒಡೆಯರ್ ಹೆಸರ ಮೇಲೆ ಇಟ್ಟಿರೋದು. ಈ ಹೂವು ಎಲ್ಲ ಅವರು ಸಂಜೆ ಸ್ಟಾರ್ಟ್ ಮಾಡ್ತಾರೆ ಕೀಳಕ್ಕೆ. ಕತ್ತಲಲ್ಲಿ ಲೇಬರ್ ಇಂಟೆನ್ಸಿವ್, ಹೋಗಿ ಮೆಷಿನ್ ಇಲ್ಲ, ಕೈಯಲ್ಲಿ ಕಿತ್ತು ಮೂಟೆಯಲ್ಲೆಲ್ಲ ತುಂಬಿಸಿ ಅದಕ್ಕೆ ನೀರೆಲ್ಲ ಹಾಕಿ ಬಾಡದ ಹಾಗೆ ಲೋಡ್ ಮಾಡಿ ಗಾಡಿಯಲ್ಲಿ ಅರ್ಲಿ ಮಾರ್ನಿಂಗ್ 2 AM 3 AMಗೆ ಬರುತ್ತೆ KR ಮಾರ್ಕೆಟಿಗೆ. ಅಲ್ಲಿಂದ ತಗೊಂಡು ನೆಕ್ಸ್ಟ್ ಡೇ ಬೆಳಗ್ಗೆ ಈ ಹೂವು ಎಲ್ಲ ರೆಡಿ ಮಾಡಿಸಿ ಸಂಜೆ ಸುಗಮ ಬಸ್ಸಲ್ಲಿ ಹಾಕಿ ಇಲ್ಲಿ ಪೆರ್ಲಾನಲ್ಲಿ ಬೆಳಗ್ಗೆ 5 ಗಂಟೆ 5:30ಗೆ ಇಳಿಸಿ ತಂದು ಇದು ಸುಮಾರು ಒಂದು ಐದಾರು 5-6 ಅವರ್ಸ್, 5-6 ಅವರ್ ಡೆಕೋರೇಷನ್ ಮಾಡಿ ಇದು ಹೀಗೆ ಮಾಡಿದ್ದಾರೆ. ಇದರಲ್ಲಿ ತುಂಬ ಜನ ಎಫರ್ಟ್ ಇದೆ, ರೈತರಿಂದ ಹಿಡಿದು ಇಲ್ಲಿ ಡೆಕೋರೇಷನ್ ಪೆರ್ಲ ಅವರು ಇದ್ದಾರಲ್ಲ, ಡೆಕೋರೇಷನ್ ಮಾಡೋವರೆಗೂ ಎಲ್ಲರದ್ದು ಎಫರ್ಟ್ ಇದೆ. ನಮ್ಮ ಕೈಯಿಂದ, ದೇವರ ಅನುಗ್ರಹದಿಂದ ನಮ್ಮ ಕೈಯಿಂದ ಇದು ಸೇವೆ ಅಂತ ಹೇಳ್ಬೋದು ಅಷ್ಟೇ. ಸೊ ಈ ವೆದರಿಗೆ ಇರಬೇಕು ಅಂತ ಹೇಳಿ ನಾವು ಸ್ವಲ್ಪ ತುಂಬ ನೀರೆಲ್ಲ ಹಾಕಿ ತುಂಬ ಮೇಂಟೈನ್ ಮಾಡೋಕ್ಕೆ ಕಷ್ಟಪಟ್ಟಿದ್ದೀವಿ. ನೋಡಿ, ಇವಾಗ ಈ ಮಾಲೆ ಇದೆಯಲ್ಲ, ಇದು ನಾವು ತುಂಬ ಯೂಸ್ ಮಾಡ್ತೀವಿ ಮೇನ್ಲಿ ಡೋರಿಗೆ ಎಲ್ಲ. ಇದನ್ನು ತೋಮಾಲೆ ಅಂತ ಕರೀತಾರೆ. ಡಿಫ್ರೆಂಟ್ ಲೇಯರ್ಸ್ ಇದು. ಎಲ್ಲೋ ಸೇವಂತಿಗೆ, ತುಳಸಿ, ವೈಟ್ ಸೇವಂತಿಗೆ. ಇದು ನಿಮಗೆ ಗೊತ್ತಿಲ್ಲ, ಬೆಳೀತಾರೆ ಅನ್ಸುತ್ತೆ, ಸುಗಂಧರಾಜ.
ಸುಗಂಧರಾಜ,
ಸುಗಂಧರಾಜ. ಮತ್ತೆ ಈ ಥರ ಮಾಡಿ ಇದಕ್ಕೆ ಒಂದು ಕುಚ್ಚು ಮಾಡ್ತಾರೆ. ಇದನ್ನ ತೋಮಾಲೆ ಅಂತ ಕರೀತಾರೆ.
ತೋಮಾಲೆ ಅಂತ ಕರೀತಾರೆ.
ತೋಮಾಲೆ.
ಏನು ಮಾರ್ಕೆಟ್ನಲ್ಲಿ ಏನು ರೇಟ್ ಇದೆ ಇದಕ್ಕೆ ಸಾಧಾರಣ?
ಇದು ಒಂದು 3-4 ಸಾವಿರ ಆಗುತ್ತೆ ಒಂದು ಪೇರಿಗೆ.
ಒಂದು ಪೇರಿಗೆ?
ಒಂದು ಪೇರಿಗೆ 3-4 ಸಾವಿರ. ಬಟ್ ಇದು ಬಂದು ಹೇಗೆ ಅಂದರೆ supply and demand ratio.
ಹ್ಞೂ ಹ್ಞೂ ಹ್ಞೂ
Flowers ಬಂದ್ಬಿಟ್ಟು ಸ್ಟ್ಯಾಗ್ನೆಂಟ್ ರೇಟ್ ಇರೋದೇ ಇಲ್ಲ.
ಹ್ಞೂ ಹ್ಞೂ
ಮದುವೆ ಸೀಸನ್ ಇದ್ದರೆ, ಹಬ್ಬ ಎಲ್ಲ ಬಂದರೆ ಅದರದ್ದು ರೇಟ್ ತುಂಬ ತುಂಬಾ ಜಾಸ್ತಿ ಆಗುತ್ತೆ.
ಹ್ಞೂ ಹ್ಞೂ Depending upon the season and demand.
Depending upon season, supply, demand, weather.
Demand ಹಾಂ ಅದಕ್ಕೆ.
ಮಳೆ ಜಾಸ್ತಿ ಬಂದ್ರೂ ಕಷ್ಟ, ಮಳೆ ಬರಲಿಲ್ಲ ಅಂದರೂ ಕಷ್ಟ.
ಹಾಂ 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 ಹ್ಞೂ
ಸೊ ಹಾಗೆ ನೋಡಿ, ಇದನ್ನ ಈ ಥರ ಎಲ್ಲ ಸ್ಕಿಲ್ಡ್ ಲೇಬರ್, ಇದನ್ನ ರೆಡಿ ಮಾಡುವವರೇ ಇದ್ದಾರೆ ಮಾರ್ಕೆಟಲ್ಲಿ.
ಹ್ಞೂ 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 ಇದನ್ನು ಹೂ ಮಾಲೆ ಮಾಡುವವರೇ ಒಂದು ವಿಭಾಗ ಬೇರೆನೇ ಇದು ಹೂ
ಈ ಥರ ಲೇಯರ್ ಡಿಫ್ರೆಂಟ್ ಡಿಫ್ರೆಂಟ್ ವಿಭಾಗ ಬೇರೆ. ಹೌದು ಹೌದು, ಇದೆಲ್ಲ ತುಂಬ ಫಾಸ್ಟಾಗಿ ಮಾಡ್ತಾರೆ. ಇದನ್ನ ಅವರ ಮಾರ್ಕೆಟ್, KR market ಟರ್ಮಿನಾಲಜಿನಲ್ಲಿ ಬಾಂಬೆ ಪರ್ದ ಅಂತಾರೆ.
ಹ್ಞೂ
ಮೇ ಬಿ ಬಾಂಬೆಯಲ್ಲಿ ಸ್ಟಾರ್ಟ್ ಆಗಿದ್ದು ಈ ಥರ ಡಿಸೈನ್ ಅನ್ಸುತ್ತೆ. ಸೊ ಅದರಿಂದ ಹಾಗೆ ಇಟ್ಟಿದ್ದಾರೆ ಹೆಸರು.
ಹ್ಞೂ ಹ್ಞೂ
ಇದೆಲ್ಲ ಒಂದು ಆರ್ಟಿಫಿಷಿಯಲ್ ಬೆಲ್ ಹಾಕಿ
ಬಾಂಬೆ ಪರ್ದ ಅಂತ ಹೇಳಿದ್ರೆ ಕರೆಕ್ಟಾಗಿ ಅದಕ್ಕೆ ಏನು ಹೂ ಬೇಕಾಗುತ್ತೆ ಅವ್ರಿಗೆ ಗೊತ್ತಾಗುತ್ತೆ.
ಕರ್ಟನ್ ಥರ. ಹೌದು ಹೌದು, ಈ ಥರ ಡಿಫ್ರೆಂಟ್ ಲೇಯರ್ ಮಾಡಿ ಡಿಫ್ರೆಂಟ್ ತುಂಬ ಬೇರೆ ಬೇರೆ ಡಿಸೈನ್ ಮಾಡ್ತಾರೆ ಇದರಲ್ಲಿ.
ಹ್ಞೂ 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 ಹ್ಞೂ
ಸೊ ಈ ಥರ ಇದು ನೋಡಿ, ಇದು ಸೇವಂತಿಗೆ. ಈ ಹೂವು ಹೆಸರು ಅದು ಏನಕ್ಕೆ ಹಾಗೆ ಹೇಳ್ತಾರೆ ಗೊತ್ತಿಲ್ಲ, ಆದರೆ ಇದನ್ನು ಆಸ್ಟ್ರೇಲಿಯಾ ಅಂತಾರೆ. Maybe it originated from there.
ಹಾಂ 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 ಅದೆರಡು ಆಸ್ತಿ.
ಇದು ಮತ್ತೆ ಈ ಪರ್ಪಲ್ ಇದೆಯಲ್ಲ, ಇದೆರಡು ಆಸ್ಟ್ರೇಲಿಯಾ. ಇದೂ ಅಷ್ಟೆ.
ಹ್ಞೂ
ಇದು ಎಲ್ಲೋ ಸೇವಂತಿಗೆ, ಇದು ವೈಟ್ ಸೇವಂತಿಗೆ.
ಹ್ಞೂ ಹ್ಞೂ
ಈ ಥರ ಕುಚ್ಚು ಮಾಡಿ ಇದೊಂದು ಡಿಸೈನ್. ಇದೆಲ್ಲ ನಿಮಗೆ ಗೊತ್ತು, ಇಲ್ಲಿ ಬರುವ ಚೆಂಡು ಹೂವು ಅಲ್ವಾ, ಇದೇ ಥರ ಮಾಡ್ತಾರೆ.
ಚೆಂಡು, ಹೌದು, ಇದು ಗೊತ್ತು. ಇದಕ್ಕೇನು ಹೇಳ್ತಾರೆ ಈ ಇದಕ್ಕೆ?
ಇದು ನಾರ್ಮಲ್ ಒಂದು ಬೆಲ್ ಅಷ್ಟೇ, ಸುಮ್ಮನೆ ಎಸ್ಥೆಟಿಕ್ ಚೆನ್ನಾಗಿರಲಿ ನೋಡೋಕ್ಕೆ ಅಂತ ಹೇಳಿ ಹೀಗೆ ಮಾಡಿದ್ದೀವಿ.
ಬೆಲ್ಲ ಅಷ್ಟೇ. ಹ್ಞೂ ಹ್ಞೂ ಹ್ಞೂ
ಇದು ನೋಡಿ, ಇದು ಫುಲ್ ನೋಡಿದರೆ ಹೀಗೆ ಈ ಪರ್ದ ಕರ್ಟನ್ ಥರ ಇರುತ್ತೆ.
ಹೌದು ಹೌದು. ಹ್ಞೂ ಹ್ಞೂ ಹ್ಞೂ
ಸೊ ಇದು ಸ್ವಲ್ಪ it elevates it, ಸ್ವಲ್ಪ ಗ್ರ್ಯಾಂಡ್ ಲುಕ್ ಕೊಡುತ್ತೆ ಅಂತ ಹೇಳಿ
ಹ್ಞೂ ಹ್ಞೂ ಹ್ಞೂ
ಹೀಗೆ ಮಾಡೋದು.
ಸೊ ಇನ್ನೊಂದು ನೀವು ಹೇಳಿದ್ರಿ, ಈ ಹೂಗಳನ್ನ ಇಲ್ಲಿ ಸ್ವಲ್ಪ ವೆದರ್ ಹಾಟ್ ವೆದರ್, ಅದನ್ನು ಮೇಂಟೈನ್ ಮಾಡೋದು ಕಷ್ಟ ಅಂತ ಹೇಳಿದ್ರಿ.
ಹೌದು, ತುಂಬ ಕಷ್ಟ.
ಬಟ್ you have maintain ಹೇಗೆ, ಏನು ಮಾಡಿದ್ರಿ ಇಲ್ಲಿ ಈಗ ಇಲ್ಲಿ ಮೇಂಟೈನ್ ಮಾಡಿ?
ನಾವು ಇದನ್ನು ಸ್ವಲ್ಪ ಇಂಪ್ರವೈಸ್ ಮಾಡಿ ಈ ಪೆಸ್ಟಿಸೈಡ್ ಹೊಡೆಯೋದು ಚಿಕ್ಕ ಬಾಕ್ಸ್ ಇದೆಯಲ್ಲ, ಪ್ರೆಷರ್ ವಾಟರ್ ಸ್ಪ್ರೇ ಮಾಡೋದು, ಅದನ್ನು ಯೂಸ್ ಮಾಡಿ ಚೆನ್ನಾಗಿ ವಾಶ್ ಮಾಡಿ ಅದನ್ನು ಯೂಸ್ ಮಾಡಿ ಸುಮಾರು ದಿನಕ್ಕೊಂದು ಎರಡು ಸತಿ ಚೆನ್ನಾಗಿ ಸ್ಪ್ರೇ ಮಾಡಿ ನೀರು
ಹಾಂ, ಇದು ಸ್ಪ್ರೇಯರ್. ಸ್ಪ್ರೇಯರ್. ಹಾಂ ಹಾಂ ಹಾಂ
ಅದನ್ನು ಸ್ವಲ್ಪ ಹಾಗೆ ಮೇಂಟೈನ್ ಮಾಡಿದ್ದೀವಿ. ಯಾಕಂದರೆ ಇದು ಈ ವೆದರಿಗೆ ಮೋರ್ ದೆನ್ 48 ಅವರ್ಸ್ ಇರೋದಿಲ್ಲ,
ಹ್ಞೂ ಇರೋದಿಲ್ಲ. ಬ್ಯಾಂಗ್ಳೂರ್ ಅಂದರೆ ಎಷ್ಟು ಸ್ವಲ್ಪ?
ಒಂದು 3-4 ದಿನ ಇರುತ್ತೆ ಈಸಿಯಾಗಿ.
ಸೊ ಇಲ್ಲಿಂದ ಒಂದು ಡಬಲ್ ಮಿನಿಮಮ್ ಅಷ್ಟು.
ಎಸ್, ಡಬಲ್ ಡಬಲ್ ಖಂಡಿತ ಇರುತ್ತೆ.
ಸೊ ನೀವು ಸ್ಪೆಷಲಾಗಿ ಒಂದು ಐಡಿಯಾ ಮಾಡಿದ್ರಿ ಇಲ್ಲಿ ಇಲ್ಲಿ ಬನ್ನಿ.
ಅದೇನಂದರೆ ನನಗೆ ನಮ್ಮ ತುಂಬ ಕಸಿನ್ಸು ಇದೇ ಬಿಸ್ನೆಸ್ಸಲ್ಲಿ ಇದ್ದಾರೆ ಸುಮಾರು 3 ಜನ್ರೇಷನ್ಸಿಂದ.
ಹಾಂ ಹಾಂ ಹಾಂ
ಅವ್ರು wholesalers, they don't do this. ಇದು ನಮಗೋಸ್ಕರ ಮಾಡಿ ನಮ್ಮ ಕಸಿನ್ನು ತುಂಬ ಎಫರ್ಟ್ ಹಾಕಿ, ಅವ್ರ ಹೆಸರು ಪ್ರವೀಣ್ ಕುಮಾರ್ ಅಂತ ಹೇಳಿ.
ಹ್ಞೂ ಹ್ಞೂ ಏನು ಅವರ ಹೆಸರೇನು? ಅವ್ರು ನಿನ್ನೆ ಬಂದಿದ್ರಲ್ಲ ಅವರು, ಅವ್ರ ಫ್ಯಾಮಿಲಿ ಸಹಿತ.
ಪ್ರವೀಣ್ ಫ್ಲವರ್ ನೆನ್ನೆ ಬಂದಿದ್ರಲ್ಲ ಅವರು, ಫ್ಯಾಮಿಲಿ ಸಮೇತ ಬಂದಿದ್ದರು. ಹೌದು, ಪ್ರವೀಣ್ ಫ್ಲವರ್ ಮರ್ಚೆಂಟ್ಸ್ ಅಂತ.
ಹಾಂ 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 ಹಾಂ
ಅವ್ರದ್ದು 3 ಜನ್ರೇಷನ್ಸ್ KR ಮಾರ್ಕೆಟಲ್ಲೇ ಹೂವು.
ಹಾಂ ಹಾಂ ಹಾಂ
KR ಮಾರ್ಕೆಟಲ್ಲಿ ನನಗೆ ಗೊತ್ತಿರೋಂಗೆ per day crores together turn over ಆಗುತ್ತೆ ಜಸ್ಟ್ ಫಾರ್ ಫ್ಲವರ್ಸ್.
ಹಾಂ ಹಾಂ ಜಸ್ಟ್ ಹಾಂ ಹಾಂ ಹ್ಞೂ ಹ್ಞೂ
ಅಷ್ಟು ದೊಡ್ಡ ಮಾರ್ಕೆಟ್ ಇದೆ ಕೃಷ್ಣರಾಜೇಂದ್ರ ಮಾರ್ಕೆಟ್ ಬೆಂಗಳೂರಲ್ಲಿ.
ಅದು ಹೋಲ್ಸೇಲರ್ಸ್ ಜಾಸ್ತಿ ಇದ್ದಾರೆ. ಅದನ್ನ ತಗೊಂಡು ಟೇಲರ್ ಮೇಕ್ ಮಾಡಿ, ಕಸ್ಟಮೈಸ್ ಮಾಡಿ ಈ ಥರ ಡೆಕೋರೇಷನ್ ಮಾಡೋದು, ಟೆಂಪಲ್ ಮದುವೆಗೆ ಎಲ್ಲ ಮಾಡೋದು ತುಂಬ ದೊಡ್ಡ ಇಂಡಸ್ಟ್ರಿ ಇದೆ. ಇದ್ರ ಮೇಲೆ ತುಂಬ ಖರ್ಚು ಮಾಡ್ತಾರೆ ಬೆಂಗಳೂರು.
ಬೆಂಗಳೂರಿನವರು.
ಬೆಂಗಳೂರು ಅವೈಲಬಿಲಿಟಿ ಇದೆ, ರಿಸೋರ್ಸಸ್ ಇದೆ, ಖರ್ಚು ಮಾಡೋದನ್ನು ಮಾಡ್ತಾರೆ ಹಾಗೆ.
ನಮ್ಮೂರಿಗೆ ಇದೆಲ್ಲ ಹೊಸ್ತು. ಏನೋ ಸ್ವಲ್ಪ ಅಷ್ಟು ಹೂಗಳನ್ನು ನಾವು ಡೆಕೋರೇಷನ್ ಮಾಡ್ತೇವೆ.
ಹೌದು.
ಇಷ್ಟು ವೆರೈಟೀಸ್ ಈ ಥರ ನಾವು ಮಾಡೋದಿಲ್ಲ. So you have introduce it. ಬಹುಶಃ ಸದಾಶಿವನ ಒಂದು ಕರೆ ನಿಮಗೆ ಬಂದಿರಬೇಕು ಇದನ್ನು ಮಾಡಬೇಕು ಅಂತ.
Maybe it's God's willing.
ಹೌದು ಹೌದು.
ದೇವ್ರಿಗೆ ಈ ಥರ ಆಗಬೇಕು ಅಂತಿತ್ತೇನೋ, ಅದನ್ನ ನಮ್ಮ ಥ್ರೂ ಮಾಡಿಸ್ಕೊಂತಾರೆ ಅಷ್ಟೇ.
ಶಿವಾರ್ಪಣ ಶಿವಾರ್ಪಣ ಇದು ಭಕ್ತಿಯ ತರ್ಪಣ. ಶಿವಾರ್ಪಣ ಶಿವಾರ್ಪಣ ಇದು ಭಕ್ತಿಯ ತರ್ಪಣ.
ಈ ಥರ
ಬಂದರು ಭಕ್ತರು ಇಲ್ಲಿಗೆ ಅಲ್ಲಿಂದಿಲ್ಲಿಂದ ಬೆಳಗ್ಗೆ, ಬಂದರು ಭಕ್ತರು ಇಲ್ಲಿಗೆ ಅಲ್ಲಿಂದಿಲ್ಲಿಂದ ಬೆಳಗ್ಗೆ. ಶಿವಾರ್ಪಣ ಶಿವಾರ್ಪಣ ಇದು ಭಕ್ತಿಯ ತರ್ಪಣ, ಇದು ಭಕ್ತಿಯ ತರ್ಪಣ. ಬಣ್ಣ ಬಣ್ಣಗಳ ಚಿತ್ರಗಳು ಶಿವದೇವನ ಮುಖ ಮುದ್ರೆಗಳು, ಬಣ್ಣ ಬಣ್ಣಗಳ ಚಿತ್ರಗಳು ಶಿವದೇವನ ಮುಖ ಮುದ್ರೆಗಳು. ಪರಿಸರದಲ್ಲಿ ಚಿತ್ರರಚನೆ, ಪರಿಸರದಲ್ಲಿ ಚಿತ್ರರಚನೆ. ಇದು ಭಕ್ತಿಯ ಆರಾಧನೆ, ಇದು ಭಕ್ತಿಯ ಆರಾಧನೆ. ಶಿವ.
ಹಿಂದೆ ಕೊಡಿ.
ಶಿವಾರ್ಪಣ ಶಿವಾರ್ಪಣ ಇದು ಭಕ್ತಿಯ ತರ್ಪಣ. ಶಿವಾರ್ಪಣ ಶಿವಾರ್ಪಣ ಇದು ಭಕ್ತಿಯ ತರ್ಪಣ. ಬಂದರು ಭಕ್ತರು ಇಲ್ಲಿಗೆ ಅಲ್ಲಿಂದಿಲ್ಲಿಂದ ಬೆಳಗ್ಗೆ, ಬಂದರು ಭಕ್ತರು ಇಲ್ಲಿಗೆ ಅಲ್ಲಿಂದಿಲ್ಲಿಂದ ಬೆಳಗ್ಗೆ. ಶಿವಾರ್ಪಣ ಶಿವಾರ್ಪಣ ಇದು ಭಕ್ತಿಯ ತರ್ಪಣ, ಇದು ಭಕ್ತಿಯ ತರ್ಪಣ. ಬಣ್ಣ ಬಣ್ಣಗಳ ಚಿತ್ರಗಳು ಶಿವದೇವನ ಮುಖ ಮುದ್ರೆಗಳು, ಬಣ್ಣ ಬಣ್ಣಗಳ ಚಿತ್ರಗಳು ಶಿವದೇವನ ಮುಖ ಮುದ್ರೆಗಳು. ಪರಿಸರದಲ್ಲಿ ಚಿತ್ರರಚನೆ, ಪರಿಸರದಲ್ಲಿ ಚಿತ್ರರಚನೆ, ಇದು ಭಕ್ತಿಯ ಆರಾಧನೆ, ಇದು ಭಕ್ತಿಯ ಆರಾಧನೆ. ಶಿವಾರ್ಪಣ ಶಿವಾರ್ಪಣ ಇದು ಭಕ್ತಿಯ ತರ್ಪಣ.